ಲೈವ್ಗೆ ಬಂದಿದ್ದೇನೆ ಅಂದರೆ ನೋಡಿ ವೀಕ್ಷಕರೇ, ಇನ್ನೇನು ಹನ್ನೊಂದನೇ ತಾರೀಕಿಗೆ ಒಂದೇ ದಿನ ಮಾತ್ರ ಉಳಿದಿದೆ. ನಾಳೆ ಹತ್ತನೇ ತಾರೀಕು ಮಂಗಳವಾರ ಬಂದ್ಬಿಟ್ಟು ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕಿಗೆ ನೀವು ಈ ಅದ್ಭುತವಾದಂತಹ ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಮ ಸಾಲ ಸೋಲಗಳು ಹಾಗೂ ನಿಮ್ಮ ಜೀವನದಲ್ಲಿಯ ತೊಂದರೆಗಳೆಲ್ಲವೂ ಕೂಡ ದೂರ ಆಗುತ್ತೆ. ಅದು ಏನಪ್ಪ ಅಂತ ಈ ವಿಡಿಯೋದಲ್ಲಿ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ನಾನು ಇದರ ವಿಡಿಯೋನ ಕೂಡ ಮಾಡಿ ಹಾಕಬಹುದು, ಯಾಕೆಂದರೆ ವಿಡಿಯೋ ರೀಚ್ ಆಗೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಸೊ ಇವಾಗ ಹನ್ನೊಂದನೇ ತಾರೀಕಿಗೆ ಸಮಯ ಇಲ್ಲ, ಒಂದೇ ದಿನ ಬಾಕಿ ಇದೆ. ಯಾರಿಗೆ ಈ ವಿಡಿಯೋ ಈಗ ಈಗ ನೋಡ್ತಾ ಇದ್ದೀರಾ ಅಂದರೆ ಅವರು ತುಂಬ ಅದೃಷ್ಟಶಾಲಿಗಳು. ಹನ್ನೊಂದನೇ ತಾರೀಕಿನ ಒಳಗೆ ಈ ವಿಡಿಯೋ ನಿಮಗೇನಾದರೂ ಸಿಕ್ಕರೆ ನಿಮ್ಮಷ್ಟು ಅದೃಷ್ಟವಂತ ವ್ಯಕ್ತಿ ಇನ್ನೊಬ್ಬ ಇಲ್ಲ. ನೋಡಿ ವೀಕ್ಷಕರೇ, ಇವತ್ತು ನಾನು ಹೇಳಿಕೊಡುವಂತಹ ಈ ಪರಿಹಾರದಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಅದು ಎಂತಹದೇ ಕಷ್ಟ ಇರಲಿ, ನಿಮ್ದು ಎಂತಹದೇ ಕಷ್ಟ ಇರಲಿ, ಹಾಗೂ ಇಷ್ಟು ವರ್ಷಗಳಿಂದ ನೀವು ಏನೋ ಒಂದು ನಿಮ್ಮ ಆಸೆಗಳು ನೆರವೇರಬೇಕಂತ ನೀವು ಕಷ್ಟಪಟ್ಕೊಂಡು ಬಂದಿರ್ತೀರ, ಆದರೂ ಕೂಡ ಆ ಆಸೆ ನೆರವೇರ್ತಾ ಇರೋದಿಲ್ಲ, ಆ ಇಚ್ಛೆ ನಿಮಗೆ ಪೂರ್ತಿ ಆಗ್ತಾ ಇರೋದಿಲ್ಲ. ಅದರಿಂದ ನೀವು ತುಂಬ ನೊಂದು ಬೆಂದು ಹೋಗಿರ್ತೀರ ಅನ್ನೋರಿಗೆ ಇಲ್ಲಿ ಒಂದು ಬಂಪರ್ ಅವಕಾಶ ಅಂತಾನೆ ಹೇಳ್ಬೋದು. ಇದರಿಂದ ನಿಮ್ಮ ಆಸೆಗಳು ಕೂಡ ಆದಷ್ಟು ಬೇಗ ನೆರವೇರುತ್ತವೆ. ಆ ಆಸೆಗಳು ನೋಡಿ ಯಾವ ಥರ ನೆರವೇರಬೇಕು ಅಂತ ನಾನಿಲ್ಲಿ ಒಂದು ರೆಮಿಡಿನ ಮಾಡಿಕೊಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆಲ್ಲ. ಇದನ್ನು ನಾನು ಹೇಳಿದ ಹಾಗೆ ನೀವು ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನೀವು ಈ ರೆಮಿಡಿನ ಮಾಡಿಕೊಂಡ್ರೆ ನಿಮ್ಮಷ್ಟು ಅದೃಷ್ಟವಂತ ವ್ಯಕ್ತಿ ಇನ್ನೊಬ್ಬ ಇಲ್ಲ. ವೀಕ್ಷಕರೇ, ನಾನು ಇಲ್ಲಿ ಹೇ ತೋರಿಸುವಂತಹ ಈ ರೆಮಿಡಿ ತುಂಬ ಅಂದರೆ ತುಂಬ ಸ್ಟ್ರಾಂಗೆಸ್ಟ್ ರೆಮಿಡಿ ಆಗಿದೆ. ಇದರಿಂದ ನಿಮ್ಮ ಕಷ್ಟ, ನಿಮ್ಮ ಸಾಲ ಸೋಲ ಏನೇ ಇದ್ದರೂ ಕೂಡ ಅದು ನೆರವೇರುತ್ತೆ. ಅದು ಏನಪ್ಪ ಅಂದರೆ ಇವಾಗ ನಾನು ಒಂದೊಂದಾಗಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಇದು ಏನಂದರೆ ಸೆಲೆನಾಯ್ಟ್ ಬೌಲ್ ಅಂತ ಅಂತಾರೆ. ಸೊ ನಿಮ್ಮ ಮನೆಯಲ್ಲಿ ನೋಡಿ ವೀಕ್ಷಕರೇ, ಇನ್ನು ಹನ್ನೊಂದನೇ ತಾರೀಕಿಗೆ ಒಂದೇ ದಿನ ಬಾಕಿ ಇದೆ. ಸೊ ಸೆಲೆನಾಯ್ಟ್ ಬಾಯ್ಲ್ ತರಿಸೋಕೆ ನಮಗೆ ಅವಕಾಶ ಇನ್ನೂ ಇಲ್ಲ, ಸೊ ಅನುಕೂಲ ಕೂಡ ಇಲ್ಲ ಅನ್ನೋರು ಪರವಾಗಿಲ್ಲ. ನೋಡಿ, ನಿಮ್ಮ ಹತ್ರ ಸೆಲೆನಾಯ್ಟ್ ಬೌಲ್ ಇಲ್ಲ ಅಂದರೆ ಪರವಾಗಿಲ್ಲ. ನೋಡಿ, ನಾರ್ಮಲ್ ಮನೆಯಲ್ಲಿಯ ಒಂದು ಗಾಜಿನ ಬೊಟ್ಟಲು ಇರುತ್ತಲ್ವ, ಗಾಜಿನ ಬೊಟ್ಟಲು, ಆ ಬಟ್ಟಲು ಕೂಡ ನೀವು ಉಪಯೋಗಿಸ್ಕೊಂಡು ಇಲ್ಲಿ ನಾನು ತೋರಿಸ್ಕೊಡುವಂತಹ ರೆಮಿಡಿನ ಮಾಡ್ಕೊಳ್ಬಹುದು.
ಅದು ಹೇಗಪ್ಪ ಅಂದರೆ ನೋಡಿ, ಒಂದೊಂದಾಗಿ ತೋರಿಸ್ಕೊಡ್ತೀನಿ. ಇದನ್ನೆಲ್ಲ ನೀವು ಪೂರ್ತಿ ನೋಡಿಕೊಂಡು ನೀವು ಇದನ್ನೆಲ್ಲ ಮಾಡ್ಕೋಬೇಕಾಗುತ್ತೆ. ಯಾವಾಗ ಅಂದರೆ ಹನ್ನೊಂದನೇ ತಾರೀಕು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಈ ರೆಮಿಡಿನ ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಕೇಳ್ಕೊಳ್ಳಿ. ನಿಮ್ಮ ಹತ್ರ ಇದು ಸೆಲೆನಾಯ್ಟ್ ಬೌಲ್ ಅಂತಾರೆ ಇದಕ್ಕೆ. ನಿಮ್ಮ ಹತ್ರ ಸೆಲೆನಾಯ್ಟ್ ಬೌಲ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಗಾಜಿನ ಬಟ್ಟಲಿನಲ್ಲಿ ಈ ರೆಮಿಡಿನ ಮಾಡ್ಕೋಬಹುದು. ನೋಡಿ, ಇದು ಯಾವ ಥರ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಇದರಲ್ಲಿ ನೀವು ಏನು ಹಾಕಿಡ್ತೀರಾ ಅದೆಲ್ಲವೂ ಡಬಲ್ ಆಗುತ್ತೆ. ಇದರಲ್ಲಿ ನೀವೇನು ಹಾಕ್ತೀರಾ, ಇವಾಗ ನೀವು ದುಡ್ಡು ಹಾಕಿದ್ರೆ ದುಡ್ಡು ಕೂಡ ಡಬಲ್ ಆಗುತ್ತೆ. ಬರೀ ಡಬಲ್ ಅಲ್ಲ, ನೂರಕ್ಕೆ ನೂರು ಇದು ಜಾಸ್ತಿ ಆಗುತ್ತೆ. ತುಂಬ ಅದೃಷ್ಟದ ಬೌಲು ಇದು. ಸೊ ನಿಮಗೆ ಇದೇ ಬೌಲು ಬೇಕಂದರೆ ಈ ಬೌಲ್ ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗುತ್ತೆ. ಬೇಕು ಅನ್ನೋವರು ನನಗೆ ಕಮೆಂಟ್ ಮಾಡಬಹುದು, ನಾನು ಇದರ ಲಿಂಕ್ನ ನಿಮಗೆ ಕಳಿಸ್ತೀನಿ. ಇದು ನನಗೆ ನಾನು ಪೈರೈಟ್ ಬೌಲನ್ನು ನೋಡಿ, ಇದು ಪೈರೈಟ್ ಸ್ಟೋನ್ ಅಂತಾರೆ. ಇದು ಇದು ತುಂಬ ತುಂಬ ಅದೃಷ್ಟಶಾಲಿಯ ಪೈರೈಟ್ ಸ್ಟೋನ್. ನೋಡಿ, ನಾನು ಪೈರೈಟ್ ಸ್ಟೋನನ್ನು ತರಿಸ್ಕೊಂಡು ಈಗ ಐದು ವರ್ಷ ಆಗಿದೆ. ಮೊದಲಿಂದ ಕೂಡ ನನ್ನ ಹತ್ರ ಪೈರೈಟ್ ಸ್ಟೋನ್ ಇದೆ. ಇದು ಯಾಕೆ ತಗೊಳ್ಬೇಕು ಅಂದರೆ ನೋಡಿ, ಇದು ಪೈರೈಟ್ ಸ್ಟೋನ್ ಇದೆ ಅಲ್ವಾ, ಇದು ಹಣವನ್ನು ಮ್ಯಾಗ್ನೆಟ್ ರೀತಿ ಅಟ್ರ್ಯಾಕ್ಟ್ ಮಾಡುತ್ತೆ. ಇದು ಹಣವನ್ನು ಮ್ಯಾಗ್ನೆಟ್ ರೀತಿ ಎಳೆಯುತ್ತೆ. ಇದು ಹಣವನ್ನು ಆಕರ್ಷಣೆ ಮಾಡುತ್ತೆ. ಇದರಿಂದ ಸಾಕಷ್ಟು ಯಾರಿಗೋ ಜನರು ತುಂಬ ಸಾಲ ಮಾಡ್ಕೊಂಡಿರ್ತಾರೆ. ಯಾವುದೇ ಈಗ ಕಾರ್ ಸಾಲ ಆಗಿರ್ಬೋದು, ಮನೆ ಸಾಲ ಆಗಿರ್ಬೋದು, ಸಾಕಷ್ಟು ಜನ ಕಷ್ಟದಲ್ಲಿರ್ತಾರೆ. ಅಂಥವರು ಈ ಪೈರೈಟ್ ಸ್ಟೋನನ್ನು ಇವತ್ತೇ ಮನೆಗೆ ತರಿಸ್ಕೊಳ್ಳಿ. ಇದು ತುಂಬ ಅದೃಷ್ಟವಾದಂತಹ ಪೈರೈಟ್ ಸ್ಟೋನ್. ನೀವು ಬೇಕಿದ್ದರೆ ಗೂಗಲಲ್ಲಿ ಕೂಡ ಪೈರೈಟ್ ಸ್ಟೋನ್ ಅಂತ ಸರ್ಚ್ ಮಾಡ್ಬೋದು. ಅದರ ಬೆನಿಫಿಟ್ಸ್ ನಿಮಗೆ ಕಾಣುತ್ತೆ. ಅದು ಯಾವ ಥರ ಕೆಲಸ ಮಾಡುತ್ತೆ, ಯಾವ ರೀತಿ ಇದನ್ನು ಮನೆಗೆ ತರಿಸ್ಕೋಬೇಕು, ಇದನ್ನೆಲ್ಲವೂ ನಿಮಗೆ ಗೂಗಲ್ ಅವರು ತೋರಿಸ್ತಾರೆ. ನೋಡಿ, ಇದು ಪೈರೈಟ್ ಸ್ಟೋನ್ ನಾನು ಇದರಲ್ಲಿ ಹಾಕಿಡ್ತಾ ಇದ್ದೀನಿ. ಇವಾಗ ಪೈರೈಟ್ ಸ್ಟೋನ್ ತರ್ಸೋಕ್ಕೆ ನಮಗೆ ಟೈಮ್ ಇಲ್ಲ ಅನ್ನೋರು ಪರವಾಗಿಲ್ಲ, ಪೈರೈಟ್ ಸ್ಟೋನ್ ಇದ್ದರೆ ಉತ್ತಮ. ಇನ್ನು ಇಲ್ಲ ಅನ್ನೋರು ಪರವಾಗಿಲ್ಲ. ನೋಡಿ, ನನ್ನ ಹತ್ರ ಇದೆ, ನಾನು ಪೈರೈಟ್ ಸ್ಟೋನನ್ನು ಇಟ್ಕೊಳ್ತೀನಿ. ಇದು ಹಣವನ್ನು ಅಟ್ರ್ಯಾಕ್ಟ್ ಮಾಡುತ್ತೆ, ನಮಗೆ ಗುಡ್ ವೆಲ್ತ್ ಆ್ಯಂಡ್ ಹೆಲ್ತನ್ನು ಕೂಡ ಅಟ್ರ್ಯಾಕ್ಟ್ ಮಾಡುತ್ತೆ. ನೋಡಿ, ಇದರಿಂದ ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಪದೇ ಪದೇ ಆರೋಗ್ಯ ಸಮಸ್ಯೆ ಬರ್ತಾ ಇದ್ದರೆ ಅವರು ಕೂಡ ಈ ಪೈರೈಟ್ ಸ್ಟೋನನ್ನು ಮನೆಗೆ ತರಿಸ್ಕೊಂಡು ಇಟ್ಕೊಳ್ಳೋದ್ರಿಂದ ಕ್ರಮೇಣವಾಗಿ ಆರೋಗ್ಯ ಸಮಸ್ಯೆ ದೂರ ಆಗುತ್ತೆ. ಇದರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ.
ಸೊ ನಾನು ಇದನ್ನು ಮನೆಗೆ ತರಿಸಿದ್ದೀನಿ ನೋಡಿ. ಇದನ್ನು ನಾನು ತರಿಸಿರೋದ್ರಿಂದ ನನಗೆ ತುಂಬ ಹಣದಲ್ಲಿ ಹಾಗೂ ಆರೋಗ್ಯ ಸಮಸ್ಯೆ ಕೂಡ ನಂದು ಕಡಿಮೆ ಆಗಿದೆ. ಇವಾಗ ಏನು ನನಗೆ ಆರೋಗ್ಯ ಸಮಸ್ಯೆ ಇಲ್ಲ. ಹಣ ಕೂಡ ಇದು ಅಟ್ರ್ಯಾಕ್ಟ್ ಮಾಡುತ್ತೆ. ಇದು ಒಂಥರ ಲಕ್ ಥರ ನಮಗೆ, ಇದು ತುಂಬ ಒಳ್ಳೆಯದು. ಸೊ ಇದರಲ್ಲಿ ನಾನು ನನ್ನ ಹತ್ರ ಪೈರೇಟ್ ಸ್ಟೋನ್ ಇದೆ, ಅದನ್ನು ನಾನು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಕಾಯಿನ್ ಒಂದಾದರೂ ಇಟ್ಕೊಳ್ಬಹುದು, ನೀವು ಹತ್ತಾದರೂ ಇಟ್ಕೊಳ್ಬಹುದು. ನನ್ನ ಹತ್ರ ನೋಡಿ, ನನ್ನ ಹತ್ರ ಹತ್ತು ಕಾಯಿನ್ಸ್ ಇದೆ. ನಾನು ಟೆನ್ ಕಾಯಿನ್ಸ್ ಇದರಲ್ಲಿ ಹಾಕ್ತಾ ಇದ್ದೀನಿ. ನಂತರ ಇದು ಚಕ್ಕೆ. ಸರ್ವೇ ಸಾಮಾನ್ಯವಾಗಿ ನಮ್ಮ ಅಡುಗೆ ಮನೆಯಲ್ಲೇ ಇದು ಚಕ್ಕೆ ಇದ್ದೇ ಇರುತ್ತೆ. ಆ ಚಕ್ಕೆನ ತಗೊಂಡು ಈ ಥರ ಇಟ್ಕೊಳ್ಬೇಕು. ನಂತರ ಒಂದು ಪಲಾವ್ ಎಲೆ, ಪಲಾವ್ ಎಲೆ ಮೇಲೆ ನೀವು ನಿಮ್ಮ ವಿಶ್ನ ಬರ್ಕೊಳ್ಳಿ. ನಿಮ್ಮ ವಿಶ್ ಏನಿದೆ ಅದನ್ನು ಬರ್ಕೊಂಡು ಈ ಥರ ಕಾಣೋ ಥರ ಇಡಿ. ನೋಡಿ, ನಾನು ಸ್ವಲ್ಪ ಬರ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇಲ್ಲ. ನೆಕ್ಸ್ಟ್ ಇದು ಗೋಮತಿ ಚಕ್ರ. ಗೋಮತಿ ಚಕ್ರನ ಯಾಕೆ ಇಟ್ಕೊಳ್ಬೇಕು ಅಂದರೆ ನೋಡಿ, ಇಲ್ಲಿ ಚಕ್ರದ ಆಕಾರವಾಗಿ ಕಾಣ್ತಾ ಇದೆ ಅಲ್ವಾ, ಇದೇ ಥರ ನಮ್ಮ ಹಣ ಸುತ್ತಿ ಸುತ್ತಿ ನಮ್ಮ ಹತ್ರನೇ ಬರುತ್ತೆ. ನಮ್ಮಲ್ಲಿರೋ ಹಣ ಖರ್ಚಾಗೋದಿಲ್ಲ. ಖರ್ಚಾದರೆ ಬೇರೆ ಯಾವುದೋ ರೂಪದಲ್ಲಿ ಕೂಡ ಹಣ ಬರುತ್ತೆ. ಹಾಗಾಗಿ ಗೋಮತಿ ಚಕ್ರನ ನಾನು ಇದರಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಸ್ವಲ್ಪ ಅಕ್ಕಿಯ ಕಾಳು. ನೋಡಿ, ಸ್ವಲ್ಪ ಅಕ್ಕಿಯ ಕಾಳು ತಗೊಂಡಿದ್ದೀನಿ. ಅಕ್ಕಿ ಕಾಳು ಯಾಕೆಂದರೆ ಇದು ಸಮೃದ್ಧಿಯ ಸಂಕೇತವಾಗಿದ್ದು, ಹಾಗಾಗಿ ನಾನು ಇದರಲ್ಲಿ ಅಕ್ಕಿ ಕಾಳನ್ನು ತಗೊಂಡಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನೆಕ್ಸ್ಟ್ ಏನಿದೆ, ಇದು ಬೀಜ ಅಂತಾರೆ ಇದಕ್ಕೆ. ಧನಿಯಾ ಕಾಳುಗಳನ್ನು ಕೂಡ ನಾನು ಇದರಲ್ಲಿ ಹಾಕ್ತಾ ಇದ್ದೀನಿ. ಅದಾದ ನಂತರ ನೋಡಿ, ಈ ಚಿಟ್ಟಿ ಇದೆ. ಈ ಚಿಟ್ಟಿಲಿ ನಿಮ್ಗೆ ಏನಾದರೂ ಆಸೆ ಇದ್ದರೆ ಅದನ್ನು ನೀವು ಬರ್ಕೊಂಡು ಇದರಲ್ಲಿ ಇಟ್ಕೊಳ್ಬಹುದು. ನನಗೇನೋ ಒಂದು ಆಸೆ ಇದೆ, ನಾನು ಬರೆದಿದ್ದೀನಿ, ಬರೆದು ಇದರಲ್ಲಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಆಸೆ ಇರುತ್ತಲ್ವ, ಒಂದು ಜಾಬ್ ಇರ್ಬೋದು, ಇನ್ನು ಮನೆ ಕಟ್ಟೋದು, ಸೈಟ್ ತಗೊಳ್ಳೋದು, ಕಾರ್ ತಗೊಳ್ಳೋದು, ನಿಮ್ಗೆ ಯಾವ ಥರ ಆಸೆ ಇದೆ ಆ ಆಸೆಗಳನ್ನು ನೀವು ಬರ್ಕೊಂಡು ಈ ಚಿಟ್ಟಿಯಲ್ಲಿ ಇಟ್ಕೊಂಡು ಹೀಗೆ ಇಟ್ಕೊಳ್ಬಹುದು.
ಅದಾದ ನಂತರ ನಾನು ಇನ್ನೊಂದು ಪಲಾವ್ ಎಲೆನ ಕೂಡ ಇಟ್ಕೊಂಡಿದ್ದೀನಿ. ನೋಡಿ, ನಿಮ್ಗೇನು ಆಸೆ ಇದೆ ಆಸೆನ ಬರ್ಕೊಂಡು ಈ ಥರ ಇಟ್ಕೊಳ್ಬೋದು. ಇಟ್ಕೊಂಡು ಏನು ಮಾಡಬೇಕಂದ್ರೆ ನೋಡಿ, ನಿಮ್ಮ ಮನೆಯ ಜಗಲಿ ಇರುತ್ತಲ್ವ, ಮಹಾಲಕ್ಷ್ಮೀ ದೇವಿ ಇರ್ತಾಳೆ ಜಗಲಿಯ ಮೇಲೆ. ಇದನ್ನೆಲ್ಲ ತಯಾರಿಸ್ಬಿಟ್ಟು ನೀವು ಜಗಲಿಯ ಮುಂದೆ ಅಂದರೆ ನಿಮ್ಮ ದೇವರ ಮನೆಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ. ಸಿಂಪಲ್ ಪೂಜೆ, ಪೂಜೆಗೇನು ಜಾಸ್ತಿ ಟೈಮೆಲ್ಲ ಹಾಕೋದು ಅವಶ್ಯಕತೆ ಇಲ್ಲ. ನಾರ್ಮಲ್ ಅರಿಶಿನ ಕುಂಕುಮ ಇಟ್ಟು ಒಂದು ಹೂವನ್ನು ಇಟ್ಬಿಟ್ಟು ಲಕ್ಷ್ಮೀ ದೇವಿ ಮುಂದೆ ಇಟ್ಟು ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಳ್ಳಿ. ನೋಡಿ, ತಾಯಿ ನನ್ನ ಆಸೆಗಳಿದೆ, ನನ್ನ ಕಷ್ಟಗಳು ಹೀಗಿದೆ, ಇದನ್ನೆಲ್ಲ ನಿವಾರಣೆ ಮಾಡು ತಾಯಿ ಅಂತ ಭಕ್ತಿಯಿಂದ ಕೇಳಿಕೊಂಡು ನೀವು ಲಕ್ಷ್ಮಿ ಮುಂದೆ ಇಟ್ಟು ಸೊ ಪೂಜೆ ಮಾಡಿದ ನಂತರ ನೋಡಿ, ಇದಕ್ಕೆ ಮುಖ್ಯವಾದದ್ದು ಏನಂದರೆ ಎಲ್ಲಿ ಇಡಬೇಕು ಅನ್ನೋದನ್ನು ಕೂಡ ನಾನು ಇವಾಗ ನಿಮಗೆ ಹೇಳ್ತಾ ಇದ್ದೀನಿ. ಇದು ಒಂದು ಒಂದು ಅದೃಷ್ಟವಾದ ದಿಕ್ಕಿದೆ, ಆ ದಿಕ್ಕಿಗೆ ಇಟ್ಟರೇನೆ ಇದನ್ನು ಪೂರ್ತಿ ವರ್ಕ್ ಆಗುತ್ತೆ. ಇದನ್ನೆಲ್ಲ ಇಟ್ಟಿದ್ದೀರಲ್ವ, ಇದು ನಿಮಗೆ ಅದೃಷ್ಟ ಕೈ ಹಿಡಿಬೇಕಂದ್ರೆ ಒಂದು ಇದಕ್ಕೆ ಶ್ರೇಷ್ಠವಾದ ದಿಕ್ಕಂತ ಇರುತ್ತೆ. ಸುಮ್ಮನೆ ನೀವು ಅಲ್ಲಿ ಇಲ್ಲಿ ಇಟ್ಟರೆ ಇದು ನಡೆಯೋದಿಲ್ಲ. ಒಂದು ಅದೃಷ್ಟವಾದ ದಿಕ್ಕಿದೆ, ಆ ದಿಕ್ಕಿಗೆ ಇಟ್ಬಿಟ್ಟು ನೀವು ಇದನ್ನ ಮೇಲೆ ಇಟ್ಬಿಟ್ಟು ಪೂಜೆನ ಮಾಡ್ಕೊಳ್ಬೇಕು. ಪ್ರತಿದಿನ ಏನು ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ಶುಕ್ರವಾರಕ್ಕೆ ಒಂದು ಸಾರಿ ಇದಕ್ಕೆ ಪೂಜೆ ಮಾಡಿದ್ರೆ ಸಾಕು. ದಿಕ್ಕು ಯಾವುದಂದ್ರೆ ಹೇಳ್ತಾ ಇದ್ದೀನಿ ನೋಡಿ, ನಾರ್ತ್ ಈಸ್ಟ್ ದಿಕ್ಕು ಇದಕ್ಕೆ ತುಂಬ ಶ್ರೇಷ್ಠವಾದ ದಿಕ್ಕು. ನಾರ್ತ್ ಈಸ್ಟ್ ದಿಕ್ಕಲ್ಲಿ ನೀವು ಈ ಪೈರೈಟ್ ಬೌಲನ್ನು ಇಡಬೇಕಾಗುತ್ತೆ ನೋಡಿ. ಅದಾದ ನಂತರ ಇದು ಯಾಕೆ ಇಡಬೇಕು ಅನ್ನೋದನ್ನು ನಾನು ಮುಂಚೆನೇ ಹೇಳಿದ್ದೀನಿ. ಇದರಿಂದ ಗುಡ್ ಹೆಲ್ತ್ ಆ್ಯಂಡ್ ವೆಲ್ತ್ ಕೂಡ ಅಟ್ರಾಕ್ಷನ್ ಆಗುತ್ತೆ. ಇನ್ನು ಇದನ್ನು ಯಾರು ತಯಾರಿಸ್ಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಇದನ್ನು ನಿಮ್ಮ ಮನೆಯಲ್ಲಿಯ ಮಹಿಳೆಯರು ಮಾತ್ರ ಇದನ್ನು ತಯಾರಿಸ್ಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿಯಾಗಿರಬಹುದು, ನಿಮ್ಮ ಮಕ್ಕಳಾಗಿರಬಹುದು, ನಿಮ್ಮ ತಾಯಿ, ಅಕ್ಕ ತಂಗಿಯರು ಆಗಿರ್ಬೋದು, ಹೆಣ್ಮಕ್ಕಳೇ ಇದನ್ನು ನೀವು ತಯಾರಿಸ್ಬೇಕಾಗತ್ತೆ. ಗಂಡು ಮಕ್ಕಳು ಇದನ್ನು ತಯಾರಿಸೋ ಹಾಗಿಲ್ಲ, ಹೆಣ್ಣು ಮಕ್ಕಳೇ ತಯಾರಿಸಿ. ಇವತ್ತೇ ಇದನ್ನು ತಯಾರಿಸಿ ನೋಡಿ. ನಿಮ್ಮ ಮನೆಯಲ್ಲಿ ಇವಾಗಲೂ ಕೂಡ ನಾನು ಹೇಳ್ತಾ ಇದ್ದೀನಿ ನೋಡಿ, ನಿಮ್ಮ ಮನೆಯಲ್ಲಿ ಈ ಥರ ಪೈರೈಟು ಹಾಗೆ ಜೊತೆಗೆ ಸೆಲೆನಾಯ್ಟ್ ಬೌಲ್ ಇಲ್ಲ ಅಂದರೂ ಪರವಾಗಿಲ್ಲ. ನಿಮ್ಮ ಮನೆಯಲ್ಲಿ ನಾರ್ಮಲ್ ಗಾಜಿನ ಬಟ್ಲಿ ಇರುತ್ತಲ್ವ, ಆ ಬಟ್ಟಲಿನಲ್ಲಿ ನೀವು ಈ ಪಲಾವ್ ಎಲೆ ಆಗಿರಬಹುದು ಹಾಗೂ ಈ ಚಕ್ಕೆ, ಸ್ವಲ್ಪ ಹಣ ನೋಡಿ, ಫೈವ್ ಹಂಡ್ರೆಡ್ ನೋಟನ್ನು ಕೂಡ ಇಟ್ಕೋಬಹುದು ನೀವು. ನನ್ನ ಹತ್ರ ಇದೆ, ಫೈವ್ ಹಂಡ್ರೆಡ್ ಇಟ್ಕೊಂಡಿದ್ದೀನಿ. ಫೈವ್ ಹಂಡ್ರೆಡ್ ನೋಟ್ ಇಟ್ಕೊಳ್ಬಹುದು, ಚಿಲ್ಲರೆ ಕಾಯಿನ್ಸ್ ಇಟ್ಕೊಳ್ಬಹುದು, ಅಕ್ಕಿ ಹಾಗೂ ಧನಿಯಾ ಕಾಳು. ಆಮೇಲೆ ಎಲ್ಲಕ್ಕಿಂತ ಮಹತ್ವವಾದದ್ದು ಏನಂದರೆ ನೋಡಿ, ಈ ಲೆಟರ್ ಇದೆ ಅಲ್ವಾ, ಈ ಚಿಟ್ಟಿ, ಈ ಚಿಟ್ಟಿಯಲ್ಲಿ ನೀವು ನಿಮ್ಮ ಆಸೆಗಳನ್ನು ಬರ್ಕೊಂಡು ಇಟ್ಕೊಳ್ಬೇಕಾಗತ್ತೆ. ಇದರಿಂದ ನಿಮ್ಮ ಆಸೆಗಳೆಲ್ಲವೂ ಕೂಡ ಆದಷ್ಟು ಬೇಗ ಬೇಗ ನೆರವೇರುತ್ತದೆ. ನೋಡಿ, ಇದನ್ನು ಯಾವಾಗ ಚೇಂಜ್ ಮಾಡಬೇಕು ಅಂತ ಕ್ವಶನ್ ಇದ್ದರೆ ನೋಡಿ, ಇದು ನೋಡಿ, ನಿಮ್ಮದು ಆಸೆಗಳು ನೀವು ಇವಾಗ ಬರ್ಕೊಂಡು ಇಟ್ಕೊಂಡಿರ ಅಂದ್ಕೊಳ್ಳಿ. ನಿಮ್ಮ ಆಸೆ ಯಾವಾಗ ನೆರವೇರುತ್ತೆ, ಇನ್ನು ಮೂರು ತಿಂಗಳಾಗ್ಬೋದು, ಆರು ತಿಂಗಳಾಗ್ಬೋದು, ಯಾವಾಗ ನೆರವೇರುತ್ತೆ ಆವಾಗ ಈ ಚಿಟ್ಟಿಯನ್ನು ತೆಗೆದು ಇನ್ನು ಬೇರೆ ಚಿಟ್ಟಿ ಕೂಡ ನೀವು ಇದರಲ್ಲಿ ಇಟ್ಕೊಳ್ಬಹುದು. ನೋಡಿ, ಇವಾಗ ಇದು ಯಾವ ದಿನ ಮಾಡಬೇಕಂತ ಕೂಡ ನಾನು ಮುಂಚೆನೇ ಹೇಳಿದ್ದೇನೆ. ಯಾವ ದಿನ ಅಂದರೆ ಹನ್ನೊಂದು ನವೆಂಬರ್ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಈ ಪೈರೈಟ್ ಬೌಲನ್ನು ನೀವು ತಯಾರಿಸ್ಕೊಳ್ಬಹುದು. ಅವತ್ತು ತುಂಬ ಅದೃಷ್ಟವಾದಂತಹ ದಿನ. ಅವತ್ತು ಇದನ್ನು ನೀವು ತಯಾರಿಸ್ಕೊಂಡ್ರೆ ನಿಮಗೆ ಅದೃಷ್ಟ ಒಲಿದು ಬರುತ್ತೆ ಹಾಗೂ ನೀವು ಅಂದುಕೊಂಡಿರುವುದೆಲ್ಲ ಕೆಲಸವೂ ಕೂಡ ಆದಷ್ಟು ಬೇಗ ನೆರವೇರುತ್ತೆ. ಜೊತೆಗೆ ನೋಡಿ, ನಿಮ್ಮ ಮನೆಯಲ್ಲಿ ಯಾರಾದರೂ ಇದು ಏನಂತ ಗೊತ್ತಾ? ನಾನು ಹೇಳ್ತೀನಿ ಕೇಳಿ. ಇದು ಏನಂದರೆ ಪೈರೈಟ್ ಸ್ಟೋನ್. ಇದು ಪೈರೈಟ್ ಸ್ಟೋನಿಂದಾನೇ ಈ ಮಣಿನ ಮಾಡಲಾಗಿದೆ. ಇದನ್ನು ಯಾರಿಗೆ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ ಹಾಗೂ ಯಾರಿಗೆ ಅಂದರೆ ಸಕ್ಸಸ್ ಸಿಗ್ತಾ ಇರೋದಿಲ್ಲ, ತುಂಬ ಕಷ್ಟ ಅಂತ ಇರೋರು ಈ ಪೈರೈಟ್ ಸ್ಟೋನನ್ನು ನೀವು ಈ ಥರ ಸಿಗುತ್ತೆ, ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಆರ್ಡ್ರ್ ಮಾಡಿಕೊಂಡು ಕೈಯಲ್ಲಿ ಹಾಕ್ಕೊಳ್ಬಹುದು. ಬರೀ ಹಾಕೊಳ್ಳೋದಷ್ಟೇ ಅಲ್ಲ, ಹಾಕೊಳ್ಳೋದು ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ. ಇದನ್ನು ರೀಚಾರ್ಜ್ ಕೂಡ ಮಾಡುವಂಥ ಒಂದು ಮೆಥಡ್ ಇದೆ. ಇದನ್ನು ಹೇಗೆ ರೀಚಾರ್ಜ್ ಮಾಡೋದಂತ ನಾನು ಇವಾಗ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ರೀಚಾರ್ಜ್ ನೋಡಿ, ನನ್ನ ಹತ್ರ ಏನಿದೆ, ಇದು ಸೆಲೆನಾಯ್ಟ್ ಬೌಲ್ ಮತ್ತು ಪೈರೈಟ್ ಸ್ಟೋನ್ ಇದೆ. ಈ ಪೈರ್ ಇದನ್ನು ಕೂಡ ಇದು ಕೂಡ ಪೈರೈಟ್ ಸ್ಟೋನ್ದೇ ಮಾಡಿರೋದು ನೋಡಿ. ಪೈರೈಟ್ ಕ್ರಿಸ್ಟಲಿಂದಾನೇ ಕೂಡ ಇದು ಮಾಡಿರೋದು. ಸೊ ಇದನ್ನು ರೀಚಾರ್ಜ್ ಮಾಡಲಿಕ್ಕೆ ಏನು ಮಾಡಬೇಕು ಅಂದರೆ, ನೀವು ಇದರಲ್ಲಿ ವೀಕ್ಲಿ ಒನ್ ಒಂದು ಸಲ ಆದರೂ ಇವಾಗ ರಾತ್ರಿ ಬಂದಿರ್ತೀರ, ಕೆಲಸ ಮುಗಿಸ್ಬಿಟ್ಟು ರಾತ್ರಿ ತೆಗೆದುಬಿಟ್ಟು ಈ ಥರ ಇದರಲ್ಲಿ ಸುಮ್ಮನೆ ಹೀಗೆ ಇಟ್ಟು ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಪೈರೈಟ್ ಸ್ಟೋನನ್ನು, ಪೈರೈಟ್ ಕ್ರಿಸ್ಟಲನ್ನು ತಗೊಂಡು ನೀವು ಕೈಯಲ್ಲಿ ಹಾಕ್ಕೊಳ್ಬಹುದು. ಇದರಿಂದ ಏನಾಗುತ್ತೆ ಅಂದರೆ ಇದು ಚಾರ್ಜ್ ಆಗುತ್ತೆ, ಇದರಲ್ಲಿಯ ಶಕ್ತಿ ಇನ್ನಷ್ಟು ಹೆಚ್ಚಾಗುತ್ತೆ. ಇದು ಒಂದು ಥರ ಪಾಸಿಟಿವ್ ಪವರನ್ನು ಕೊಡುತ್ತೆ ನಿಮಗೆ.
ಹಾಗಾಗಿ ಇದು ರೀಚಾರ್ಜ್ ಮಾಡಲಿಕ್ಕೆ ಈ ಥರ ಇಟ್ಬಿಟ್ಟು ನೀವು ಮತ್ತೆ ಧರಿಸ್ಕೊಳ್ಬಹುದು. ಇದರಿಂದ ಒಳ್ಳೆ ರಿಸಲ್ಟ್ ನಿಮಗೆ ಕೂಡ ಸಿಗುತ್ತೆ. ನೋಡಿ, ಇದು ಕೂಡ ನಾನು ಫ್ಲಿಪ್ಕಾರ್ಟಿಂದಾನೇ ಕೂಡ ಆರ್ಡರ್ ಮಾಡಿದ್ದೀನಿ. ನೀವು ಬೇಕಾಗಿದ್ದರೆ ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡ್ಕೊಳ್ಬಹುದು. ಇನ್ನು ಬೇಕು ಅಂದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕನ್ನು ಸೆಂಡ್ ಮಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಪೈರೈಟ್ ಬೌಲ್ ಹಾಗೂ ಪೈರೈಟ್ ಸ್ಟೋನ್ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೆಚ್ಚು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗುತ್ತೇನೆ. ಧನ್ಯವಾದಗಳು. ಓಕೆ.